ನಮಸ್ಕಾರ, ನನ್ನ ಹೆಸರು ಗಗನ ಹಿಂಡುಮನೆ ಅಂತ. ನಾನು ರಾಜೇಂದ್ರ ಹಿಂಡುಮನೆ ಅವ್ರ ಮಗಳು. ನಾನು ಇಂಜಿನಿಯರಿಂಗ್ ಮುಗಿಸಿ ಅಗ್ರಿಕಲ್ಚರಿಗೆ ಬಂದಿದ್ದೀನಿ. ನಾನು ಮತ್ತು ನನ್ನ ಅಕ್ಕ ಇಬ್ಬರು ಅಗ್ರಿಕಲ್ಚರಿಗೆ ಬಂದಿದ್ದೀವಿ. ನಾವು ಅಪ್ಪನ ಜೊತೆ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮಲ್ಲಿ ಬೇರೆ ಬೇರೆ ದೇಶದ ವಿದೇಶದ ಹಣ್ಣಿನ ಗಿಡಗಳಿದೆ, ಅದನ್ನು ನೋಡ್ತೀವಿ ನೋಡಿ ನೋಡ್ಕೊಳ್ತಾ ಇದ್ದೀವಿ ನಾವು. ಹಾಗೆ ಅದರಲ್ಲಿ ಕೆಲವು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಕೂಡ ಮಾಡ್ತೀವಿ. ಬೇರೆ ಬೇರೆ ದೇಶದ ಗಿಡ ಅಂದರೆ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಜಾತಿಗಳಿದೆ. ಕೆಲವೊಂದು ಅದರಲ್ಲಿ ವಾಣಿಜ್ಯ ಬೆಳೆಗಳು ಇದೆ. ನಲವತ್ತಕ್ಕೂ ಹೆಚ್ಚು ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ನಮ್ಮಲ್ಲಿ ಬೆಳೆದಿರೋ ಕೆಲವು ಐ ಪದಾರ್ಥಗಳಿಂದ ನಾವು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಸ್ಯಾಂಪಲ್ಗಳನ್ನು ನಾನು ಇವಾಗ ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ಮೂವತ್ತಕ್ಕೂ ಹೆಚ್ಚು ಫಾರ್ಮ್ ಪ್ರಾಡಕ್ಟ್ಗಳು ಲಭ್ಯ ಇರುತ್ತೆ. ಅದರ ಕೆಲವು ಸ್ಯಾಂಪಲ್ಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಅಂತ ಹೇಳ್ತಾರೆ. ಇದನ್ನು ಸಾಂಬಾರು ಪದಾರ್ಥಗಳಿಗೆ ಉಪಯೋಗಿಸ್ತಾರೆ. ಹಾಗೂ ಮೊಗ್ಗುಗಳಿಗೂ ಸಹ ಸಾಂಬಾರು ಪದಾರ್ಥಕ್ಕೆ ಉಪಯೋಗ ಆಗುತ್ತೆ. ಅದನ್ನು ಕೂಡ ನಾವು ತಯಾರಿಸ್ತೀವಿ, ರೆಡಿ ಮಾಡಿಕೊಡ್ತೀವಿ. ಅರಿಶಿನ ಪುಡಿ, ಇದರಲ್ಲಿ ಯಾವುದೇ ಥರ ಮಿಕ್ಸಿಂಗ್ ಅಥವಾ ಕಲರಿಂಗ್ ಇರೋಲ್ಲ. ನಮ್ಮಲ್ಲಿ ಬೆಳೆದಿರೋದು ಅರಿಶಿನ ಅರಿಶಿನದಿಂದ ಮಾಡಿರೋದು. ಇದು ನೋಡಿ ಲವಂಗ, ಇದು ಸಹ ಸಾಂಬಾರು ಪದಾರ್ಥಕ್ಕೆ ಉಪಯೋಗ ಆಗುತ್ತೆ. ಕಪ್ಪು ಕಾಳುಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತಾರಲ್ಲ ಅದು. ಇದರಲ್ಲಿ ಬಿಳಿ ಮೆ ಕಾಳುಮೆಣಸು ಸಹ ಲಭ್ಯ ಇದೆ. ಇದು ಜಾಯಿಪತ್ರೆ, ಇದು ಜಾಯಿಕಾಯಿ ನಟ್ಮಗ್ ಅಂತ, ಜಾಯಿಕಾಯಿ ನಟ್ಮಗ್, ಇದು ನಟ್ಮೇಸ್, ಇದು ರುದ್ರಾಕ್ಷಿ. ಇದರಲ್ಲಿ ನಾಲ್ಕು ಐದು ಆರು ಮುಖಗಳು ಲಭ್ಯ ಇರುತ್ತೆ. ಇದು ಏಲಕ್ಕಿ, ದೊಡ್ಡ ಏಲಕ್ಕಿ, ಅಸ್ಸಾಂ ಏಲಕ್ಕಿ ಅಂತ ಹೇಳ್ತಾರೆ ಇದಕ್ಕೆ. ಇದು ನಾವೇ ತಯಾರಿಸಿದಂಥ ಕೋಕುಮ್ ಜ್ಯೂಸ್. ಇದರ ಒಣ ಡ್ರೈ ಸಿಪ್ಪೆ, ಕೋಕುಮ್ ಸಿಪ್ಪೆ ಕೂಡ ಲಭ್ಯ ಇರುತ್ತೆ. ಹಾಗೆ ಕೋಕುಮ್ ಜಾಮ್ ಕೂಡ ಲಭ್ಯ ಇರುತ್ತೆ. ಜಾಮಲ್ಲಿ ಜಾಯಿಕಾಯಿ ಜಾಮು, ಕೋಕುಮ್ ಜಾಮ್ಗಳು ಇರುತ್ತೆ. ಆಮೇಲೆ ಸೀಸನಲ್ಲಿ ಗೇರು ಹಣ್ಣಿನ ಜಾಮ್ ಕೂಡ ಲಭ್ಯ ಇರುತ್ತೆ. ಸೀಸನ್ಗಳಿಗೆ ತಕ್ಕ ಹಾಗೆ ಕೆಲವು ಪ್ರಾಡಕ್ಟ್ಗಳು ಲಭ್ಯ ಇರುತ್ತೆ. ಅಂದರೆ ಗೇರು ಹಣ್ಣಿನ ಜಾಮು, ಹಾಗೆ ಹಲಸಿನಕಾಯಿ ಚಿಪ್ಸು, ಹಲಸಿನಕಾಯಿ ಹಪ್ಪಳ, ಆಮೇಲೆ ಮಾವಿನ ಮಿಡಿ ಉಪ್ಪಿನಕಾಯಿಗಳು ಲಭ್ಯ ಇರುತ್ತೆ. ಹಾಗೆ ನಮ್ಮ ಫಾರ್ಮಲ್ಲಿ ಜೇನು ನೊಣಗಳನ್ನು ಸಾಕಿದ್ದೀವಿ, ಜೇನುತುಪ್ಪಗಳು ಸಹ ಲಭ್ಯ ಇರುತ್ತದೆ. ಹಾಗೆ ನಾನು ಕೆಲವು ರೇರ್ ವೆರೈಟೀಸ್ ಹಣ್ಣಿನ ಗಿಡಗಳನ್ನು ಸಹ ಮಾರಾಟ ಮಾಡ್ತಿದ್ದೀನಿ. ನರ್ಸರಿ ಕೂಡ ಇದೆ ನೋಡಿ, ಇವೆಲ್ಲ ನರ್ಸರಿ ಗಿಡಗಳು. ಆಸಕ್ತರು ತಮಗೆ ಬೇಕಾದ ಗಿಡಗಳನ್ನು ಹೇಳಿದರೆ ನಾನು ನಿಮಗೆ ಆ ಗಿಡಗಳನ್ನು ಕಳಿಸುವ ಕೊಡುವ ವ್ಯವಸ್ಥೆ ಮಾಡ್ತೇನೆ.
ನಮ್ಮ ತೋಟದ ಕಿರು ಪರಿಚಯ. ನೀವು ಇಪ್ಪತ್ತೈದನೇ ತಾರೀಕು ಚಿಕ್ಕಮಗಳೂರಿನ ಊರಿನವರಾದ ನೀವುಗಳು ನಮ್ಮ ತೋಟಕ್ಕೆ ಭೇಟಿ ನೀಡುತ್ತೀರಾ ಅಂತ ತಿಳಿತಿದೆ. ಹಾಗಾಗಿ ನಮ್ಮ ತೋಟಕ್ಕೆ ಬರೋಕ್ಕೆ welcome you all from Hindumane farm. Thank you all.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.